ಎಲ್ರಿಗೂ ನಮಸ್ಕಾರ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ನವೆಂಬರ್ ಹತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ರಿಂದ ಜೂನ್ ಹದಿನೇಳು ಸಾವಿರದ ಎಂಟುನೂರ ಐವತ್ತೆಂಟು ಝಾನ್ಸಿ ರಾಣಿಯಾಗಿದ್ದರು. ಹಾಗೂ ಅವರು ಭಾರತದ ಒಬ್ಬ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು. ಇವರು ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯಲ್ಲಿ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದರು ಮತ್ತು ಭಾರತೀಯ ರಾಷ್ಟ್ರವಾದಿ ಬ್ರಿಟಿಷ್ ರಾಜ್ಯಗಳಿಗೆ ರಾಜ್ಗೆ ಪ್ರತಿರೋಧ ಸಂಕೇತವಾಗಿತ್ತು. ರಾಣಿ ಲಕ್ಷ್ಮೀಬಾಯಿ ಹತ್ತೊಂಬತ್ತು ನವೆಂಬರ್ ಸಾವಿರದ ಎಂಟುನೂರ ಇಪ್ಪತ್ತೆರಡರಲ್ಲಿ ಕಾಶಿ ವಾರಣಾಸಿಯಲ್ಲಿ ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಮಣಿಕರ್ಣಿಕಾ ಅವರ ನಿಜವಾದ ಹೆಸರಾಗಿದ್ದು, ಅವರು ಮನು ಎಂದು ಪ್ರೀತಿಯಿಂದ ಕರೆಯುತ್ತಿದ್ದರು. ಲಕ್ಷ್ಮೀಬಾಯಿಯವರು ನಾಲ್ಕು ವರ್ಷಗಳಿರುವಾಗ ಅವರ ತಾಯಿ ಮರಣ ಹೊಂದಿದರು. ಅವರ ಶಿಕ್ಷಣ ಮನೆಯಲ್ಲಿ ನಡೆಯಿತು. ತಂದೆ ಮರೋಪಂತ್ ತಂಬೆ ಅವರು ಪರಮೇಶ್ವರ ನ್ಯಾಯಾಲಯದಲ್ಲಿ ಕೆಲಸ ಮಾಡುತ್ತಿದ್ದರು. ಹಾಗೂ ಮುಂದೆ ಲಕ್ಷ್ಮೀಬಾಯಿಗೆ ಹದಿಮೂರು ವರ್ಷವಾಗಿರುವಾಗ ಝಾನ್ಸಿ ಮಹಾರಾಣಿ ರಾಜ ಬಾಲಗಂಗಾಧರ ರಾವ್ ಅವರ ಆಸ್ಥಾನದಲ್ಲಿ ಸೇರಿದರು. ಮುಂದೆ ಲಕ್ಷ್ಮೀಬಾಯಿಗೆ ಹದಿನಾಲ್ಕು ವರ್ಷದಲ್ಲಿರುವಾಗ ಮಹಾರಾಜ ರಾಜ ಬಾಲ ಗಂಗಾಧರ್ ರಾವ್ ಅವರನ್ನು ಮದುವೆಯಾದರು ಹಾಗೂ ಅವರ ಹೆಸರು ಲಕ್ಷ್ಮೀಬಾಯಿ ಎಂದು ಬದಲಾಯಿಸಿತು. ಲಕ್ಷ್ಮೀಬಾಯಿ ಕುದುರೆ ಸವಾರಿ, ಕತ್ತಿ ವರಸೆ, ಬಿಲ್ವಿದ್ಯೆಯನ್ನು ತನ್ನ ಸ್ವಂತಿ ಸ್ವಂತಿಕೆಯಿಂದ ಕಲಿತರು. ಹಾಗೂ ಆಸ್ಥಾನದಲ್ಲಿ ತನ್ನ ಶ್ರೀಮಂತರನ್ನು ಸೇರಿಸಿ ಸಿರಿಮಿತ್ತರನ್ನು ಸೇರಿಸಿ ಚಿಕ್ಕ ಸೈನ್ಯವನ್ನು ಕಟ್ಟಿದರು. ಲಕ್ಷ್ಮೀಬಾಯಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಲಕ್ಷ್ಮೀಬಾಯಿಯವರು ಗಂಡು ಮಗುವಿಗೆ ಜನ್ಮವಿತ್ತರು. ಆದರೆ ಆ ಮಗು ನಾಲ್ಕು ತಿಂಗಳು ತಿಂಗಳು ಇರುವಾಗ ಮರಣಪ್ಪಿತು. ತಮ್ಮ ಮೊದಲನೇ ಮಗುವಿನ ಮರಣದ ನಂತರ ಅವರು ದಾಮೋದರ್ ರಾಜ್ ಅವರನ್ನು ದತ್ತು ಪಡೆದರು. ಆದರೆ ತನ್ನ ಮಗನ ಸಾವಿನದ್ದು ದುಃಖದಿಂದ ಹೊರಬರಲಾದ ಮಹಾರಾಜ ರಾಜ್ ಬಾಲ ಗಂಗಾಧರ ರಾವ್ ಇಪ್ಪತ್ತೊಂದು ನವೆಂಬರ್ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಹೃದಯಾಘಾತದಿಂದ ಸಾವಾಗಿದ್ದರು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.